ಈಗಾಗಲೇ ಮೈಕಲ್ ಕುನ್ಹಾರ್ ಅವರು, ಜಸ್ಟಿಸ್ ಜಾನ್ ಮೈಕಲ್ ರವರು ಒಂದು ವರದಿಯನ್ನು ಕೊಟ್ಟಿದ್ದಾರೆ. ನಾವು ಬರೀ ರಿವ್ಯೂ ಮಾಡ್ತಾ ಇದ್ದೀವಿ, ಏನೇನು ಪ್ರೋಗ್ರೆಸ್ ಅಂತ ರಿವ್ಯೂ ಮಾತ್ರ ಮಾಡ್ತಾ ಇದ್ದೀವಿ. ಮಿಕ್ಕಿದ್ದು ಆಫೀಸರ್ಸ್ಗೆ ಅವ್ರು ಏನೇನು ರೆಕಮೆಂಡೇಶನ್ ಮಾಡಿದ್ದಾರೆ ಅದ್ರ ಪ್ರಕಾರ ಅವರು ಸಂಪೂರ್ಣವಾಗಿ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದೇವೆ. ಯಾರ ಮೇಲೆ ಏನು ಹೇಳಿದ್ದಾರೆ, ಏನು ಕಂಡುಹಿಡಿದಿದ್ದಾರೆ, ಅದ್ರ ಮೇಲೆ ಕಾನೂನಂತೆ ನೀವು ಕ್ರಮ ಕೈಗೊಳ್ಳಿ ಅಂತ ಆಫೀಸರ್ಸ್ಗೆ we have given the authorisation. So ಅವ್ರು ಯಾರ ಮೇಲೆ ಬೇಕಾದ್ರೂ ಅವ್ರಿಗೇನು ಈ ರಿಪೋರ್ಟ್ಸ್ ಅಲ್ಲಿ ಏನಿದೆ ಅದ್ರ ಮೇಲೆ ಏನು ಕಂಡು ಹಿಡಿದಾರೆ ಅದನ್ನ ಕೊಡಬೇಕು. ಒಂದ್ ಕಡೆ ಅವ್ರಿಗೆ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಕೆಲವು ಎನ್ಕ್ವೈರೀಸ್ ಅಫಿಷಿಯಲ್ಸ್ ಮೇಲೂ ಕೂಡ ಆಗ್ತದೆ, ಅದ್ರ ಪಾಡದ ಪ್ರೊಸೀಜರ್ ಆಗ್ತದೆ. ಕೆಲವು ಕ್ರಿಮಿನಲ್ ಮಾಡಬೇಕು ಅಂತ ಕೂಡ ಜಸ್ಟಿಸ್ ಕುನ್ಹಾ ಅವರು ಅವ್ರ ಫೈಂಡಿಂಗ್ಸ್ ಅಲ್ಲಿ ಹೇಳಿದ್ದಾರೆ. ಅದು ಕೂಡ ಅದ್ರ ಕಡೆ ಪ್ರೊಸೀಜರ್ ಸಪರೇಟ್ ಆಗ್ತದೆ. ಒಂದು ಆಗ್ತದೋ, ಎರಡು ಆಗ್ತದೋ, 50 ಆಗ್ತದೋ, 100 ಆಗ್ತದೋ, ಎಷ್ಟು ಬೇಕಾದ್ರೂ ಅವರು ಅವ್ರ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಏನು ಅವ್ರು ಕಂಡಿದೆ ಅದನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ we have accepted the report.
Including FIR, sir.
Whatever they want legally, whatever is there, FIR ಇನ್ನೊಂದು ಏನೋ Disciplinary action ಏನ್ ಬೇಕೋ ಅದನ್ನೆಲ್ಲ ಅವ್ರು ಏನ್ ಬೇಕಾದ್ರು ಮಾಡಲಿ.
Disciplinary action.
ನಮ್ಮ ಫಾರ್ ಎಕ್ಸಾಂಪಲ್ ಒಂದು ಆಕ್ಸಿಜನ್ ಸಂಬಂಧಪಟ್ಟಂತೆ ಈಗ ತಾನೇ ನಮ್ಮ ಮಿನಿಸ್ಟರ್ ಹೇಳ್ತಾ ಇದ್ರು, ಅವ್ರೇನೋ ಒಂದು ರಿಪೋರ್ಟ್ ಕೊಟ್ಟಿದ್ರು, that the minister has rejected that report on Chamarajanagar oxygen incident. ಏನು ಇಲ್ಲ ಅಂತ ಕೊಟ್ಬಿಟ್ಟಿದ್ರು. That we are not accepted, honourable the government has not accepted, will have to relook it. ಯಾಕೆಂದ್ರೆ ನಾನು ಸಿದ್ದರಾಮಯ್ಯನವರೇ ವಿಟ್ನೆಸ್, ಅದಕ್ಕೆ ಸಿದ್ದರಾಮಯ್ಯನವರೇ ಟ್ರಯಲ್ ಮಾಡಿದ್ದಾರೆ. 3 ಜನ ಸತ್ತಿದ್ದಾರೆ ಅಂತ ಮಿನಿಸ್ಟರ್ ಹೇಳಿದ್ದಾರೆ. 36 ಜನಕ್ಕೆ ನಾವೇ ಹೋಗಿ ದುಡ್ಡು ಕೊಟ್ಟಿದ್ದೀನಿ, ನಾನೇ ಹೋಗಿ ದುಡ್ಡು ಕೊಟ್ಟಿದ್ದೀನಿ 36 ಜನಕ್ಕೆ ಅಂತ.
You visited personally.
Personal visit ಮಾಡಿದ್ದೀನಿ, 36 ಮನೆಗಳಿಗೂ ಹೋಗಿದ್ದೀನಿ. ಸೊ ಹಂಗಿಂತವೆಲ್ಲ ಕೆಲವೆಲ್ಲ ವಶಪ್ ಮಾಡೋಕ್ಕೆ ಮುಚ್ಚಪ್ ಮಾಡ ಅಂಥದ್ದೆಲ್ಲ they will have to look it. Number ಎರಡನೇದು ಏನಪ್ಪಾ ಅಂತಂದ್ರೆ, ಇವತ್ತು ನೆಕ್ಸ್ಟು ಬೆಳಗಾಮಲ್ಲಿ ಒಂದು ಮೀಟಿಂಗ್ ಮಾಡ್ತೀವಿ, ಬೆಳಗಾಮಲ್ಲಿ ಮೀಟಿಂಗ್ ಮಾಡ್ತೀವಿ. ಅಲ್ಲೂ ಕೂಡ ನಾವು ಪ್ರೋಗ್ರೆಸ್ ಏನೇನು ಆಗ್ತಾ ಇದೆ ಅಂತ ನೋಡ್ತೀವಿ. ನಾವು this committee will not directly involve with whatever the procedures the officials have to do it, they will do it themselves. We have said that you should be justified. ನಾವು ಯಾರಿಗೂ which hunting ಎಲ್ಲ ಮಾಡೋಕ್ಕೆಲ್ಲ ನಾವು ಹೋಗಲ್ಲ. But what report is there, we can't hush up also, we can't close it also ಅಂತಿದೆ. ಫಾರ್ ಎಕ್ಸಾಂಪಲ್, ನಮ್ಮ ಬೆಂಗಳೂರು ಕಾರ್ಪೊರೇಷನ್ ಅಲ್ಲಿ RTPCR test ಮಾಡಿದ್ದಾರೆ ಫಾರ್ ಎಕ್ಸಾಂಪಲ್. ಯಾಕಂದ್ರೆ ನೀವು ಕೇಳ್ತೀರಿ ಅಂತ ನಾನು ಕೇಳಿದೆ, ಏನು ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದೀರಿ ಅಂತ. ನಾವು we just check to the officers. ಕೇಳಿದೆ, ಏನಪ್ಪ ಏನಂತ. ಬೆಂಗಳೂರು ಸಿಟಿಲಿ 84 ಲಕ್ಷ ನಾವು ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ನಾವು ಟೆಸ್ಟ್ ಮಾಡಿದೀವಿ ಅಂತ ಹೇಳಿದ್ರು. ಒಟ್ಟು 502 ಕೋಟಿ ರೂಪಾಯಿ ಬಿಲ್ ಮಾಡಿದ್ದಾರೆ, 400 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. 84 ಲಕ್ಷ ಅಂದ್ರೆ ಬೆಂಗಳೂರು ಪಾಪ್ಯುಲೇಷನ್, ಬೆಂಗಳೂರು ಕುಟುಂಬ ಇರೋದು
ಸರ್, ಎಷ್ಟು ಕೋಟಿ ಸರ್? 84 ಲಕ್ಷ ಟೆಸ್ಟ್.
84 ಲಕ್ಷ ಇಲ್ಲಿ ಟೆಸ್ಟ್ ಮಾಡಿದೀವಿ ಅಂತ ಹೇಳ್ತಾರೆ ಸ್ಯಾಂಪಲ್ಸ್. ಸೊ 502 ಕೋಟಿ ರೂಪಾಯಿ ಅದಕ್ಕೆ ಬಿಲ್ ರೈಸ್ ಮಾಡಿದ್ದಾರೆ, 400 ಕೋಟಿ ಬಿಲ್ ಕೊಟ್ಟಿದ್ದಾರೆ. 84 ಲಕ್ಷಕ್ಕೆ ಅಂದ್ರೆ ಒಂದೊಂದು ಮನೆಗೆ ಮಿನಿಮಮ್ ಇಬ್ಬಿಬ್ಬರು ಮನೆ ಮಾಡಿರ್ಬೇಕು, ಇಬ್ಬಿಬ್ರು ಜನಕ್ಕೆ ಅವ್ರು ಟೆಸ್ಟ್ ಮಾಡಿರ್ಬೇಕು. That is what I could see. Population ಇರೋದೇ 1 ಕೋಟಿ 4 ಲಕ್ಷ ಬೆಂಗಳೂರು ಸಿಟಿ ಒಳಗಡೆ.
Yes sir.
4 lakh, 5 lakh, 10 lakh Bengaluru ಸಿಟಿಲಿ ಮನೆಗಳಿರೋದು. ಸೊ ಆ ರೀತಿ ಇನ್ನೊಂದ್ ಕಡೆ ಒಂದು ಕಿದ್ವಾಯ್ ಅಂತ ಒಂದು ಸಂಸ್ಥೆ ಇದೆ, ಅಲ್ಲಿ 24 ಲಕ್ಷ ಮಾಡಿದ್ದಾರೆ ಒಂದೇ ಸಂಸ್ಥೆ, 24 ಲಕ್ಷ. ಗಾಬರಿ ಆಗೋಯ್ತು ನಂಬರ್ ಕೇಳಿ. ಅಲ್ಲಿ ಅವನು ಯಾರು ಕೂಡ not technically fit. ಆಮೇಲೆ ICMR approval ಇಲ್ಲ. ಅಲ್ಲೂ ಕೂಡ ಒಂದು 146 ಕೋಟಿ ರೂಪಾಯಿ ರೈಸ್ ಮಾಡಿದ್ದಾರೆ. 24 ಲಕ್ಷ ಬರೀ ಕಿದ್ವಾಯಿ ಒಂದರಲ್ಲೇ ಮಾಡಿದ್ದಾರೆ ಅಂತಂದ್ರೆ ಅದು ಅವ್ರು ಹೇಳ್ತಾ ಇದ್ದ ಆಫೀಸರ್ಸ್ ಹೇಳ್ತಾ ಇದ್ದು, ನನಗೆ ಗೊತ್ತಿಲ್ಲ. ನಾನು ಅವ್ರು ನನಗೆ ಕೇಳಿದೆ, ನಾನು ಏನ್ರಪ್ಪ ಇದು ಅಂತ ಅಂದ್ಬಿಟ್ಟು. ಅವ್ರು ಹೇಳಿದಾರೆ, ನೋಡಿ ಸರ್, ಹಿಂಗೆ ಬ್ಲೇಟೆಂಟ್ ಆಗಿ ಕಣ್ ಕಾಣ್ತಾ ಇದೆ, ಈ ತರ ರಿಪೋರ್ಟ್ ಕೊಟ್ಟಿದ್ದಾರೆ ಪುನಃ ಅವರು ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಕೊಟ್ಟಿದ್ದಾರೆ ನಮ್ಗೆ, ನಾವು ಎಲ್ಲ ಎತ್ಕೊಂಡು ಸ್ಟಡಿ ಮಾಡೋದಕ್ಕೆ ಈಸ್ಕೊಂಡಿದ್ವಿ ಅದನ್ನೆಲ್ಲ, ಸ್ವಲ್ಪ ಕೊಡ್ರಪ್ಪ ಇಲ್ಲಿ ಅಂತ ಈಗ ಈಸ್ಕೊಂಡೆ ಅದೆಲ್ಲ. ಆಮೇಲೆ ಏನೇನು ಯಾರು ಅದಕ್ಕೆ ಮೇಲಧಿಕಾರಿಗಳು ದೊಡ್ಡವರು ಮೇಲ್ಗಡೆಯಿಂದ ವಿಧಾನಸೌಧದಿಂದ ಕೆಳಗಡೆ ಗಂಟೆ ಏನೇನು ಡಿಸಿಷನ್ಸ್ ಆಗಿದೆ ಅಂತ ಅದನ್ನು ಕೂಡ ಇವತ್ತು ನಮ್ಗೆ ವರದಿ ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಸೈನ್ ಹಾಕಿದ್ದಾರೆ, ಯಾರು ಆದೇಶ ಕೊಟ್ಟಿದ್ದಾರೆ, ಯಾರು ಏನು ಬರೆದಿದ್ದಾರೆ, ಕಾನೂನು ಚೌಕಟ್ಟು ಅಡಿ ಇಲ್ಲದೆ ಏನೇನು ತೀರ್ಮಾನಗಳಾಗಿದೆ ಅನ್ನೋದೆಲ್ಲ ಕೂಡ ಕೆಲವು ಕೆಲವು ಕೊಟ್ಟಿದ್ದಾರೆ. ನಾವು ಇನ್ನ ಕಣ್ಣಲ್ಲಿ ಸ್ವಲ್ಪ ನೋಡ್ತೀವಿ, ಮಿಕ್ಕಿದ ಅವರು ಕೂಡ ಎಲ್ಲ ನೋಡ್ತಾ ಇದ್ದಾರೆ. ಕೆಲವು ಪೇಪರ್ಸ್ನ ಅವ್ರಿಗೆ ಕಮಿಷನ್ ಅವ್ರು ಕೊಟ್ಟಿಲ್ಲ ಅವರು, ಇನ್ನು ಅದನ್ನು ಕೂಡ ನಾವು ಮಿಕ್ಕಿದ್ದು ಮಾಡ್ತೀವಿ. ಆಮೇಲೆ separate committee will be formed official level to look at this report itself. ಅವರು ಕೂಡ ಏನು ಯಾಕೆಂದ್ರೆ ಯಾರಿಗೂ ನಾವು ಅನ್ನೆಸೆಸರಿ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಒಂದು ಕೆಲವು ಆಫೀಸರ್ಸ್ನ ಇಲ್ಲ ರಿಟೈರ್ಡ್ ಆಫೀಸರ್ಸ್ನ ಕರ್ಕೊಂಡು ಅವರು ಕೂಡ ಕಮಿಟಿ ಅಂದ್ರೆ to just guide us, follow up action guide ಮಾಡಲಿಕ್ಕೆ ಒಂದು ಸಪರೇಟ್ ಕಮಿಟಿ ಕೂಡ ನಾವು ಇದನ್ನ ಸೆಟ್ ಮಾಡ್ತಾ ಇದೀವಿ.
Follow up action.
ಇದನ್ನು ನೋಡಿ ಅಂತ, ಯಾಕೆಂದ್ರೆ they all will be busy with their own works. So ಅವರು ಕೂಡ ಮಾಡಿ ಇದನ್ನ ಏನು ಅಂತ ಅಂದ್ಬಿಟ್ಟು, but will not go for any witch hunting on any issues. What is fact, ಆ ಫ್ಯಾಕ್ಟ್ ಮೇಲೆ ಅದಕ್ಕೆ ಕ್ರಮ ಕೈಗೊಳ್ಬೇಕು ಅಂತ ಅವ್ರಿಗೆ ಫುಲ್ ಮಾಡಿದ್ವಿ. ಸುಮ್ಮನೆ ನಾನು ನಿಮ್ಗೊಂದು ಸ್ಮಾಲ್ ಎರಡು ಎಕ್ಸಾಂಪಲ್ಸ್ ಕೊಟ್ಟಿದ್ದಷ್ಟೇ. ಈ ಬರೀ ICR kit RTPCR test ಇದೆಯಲ್ಲ, ಅದನ್ನೇ ಕಾರ್ಪೊರೇಷನ್ ಅಲ್ಲಿ 84 ಲಕ್ಷ, BBMP ಇದೆ ಕಿದ್ವಾಯಲ್ಲಿ 24 ಲಕ್ಷ. ಜನಸಂಖ್ಯೆ ಅಂದ್ರೆ ಎಲ್ಲರಿಗೂ ಆಗೋಯ್ತು ಅಂತ, ಬೆಂಗಳೂರಲ್ಲಿ ಎಲ್ಲರಿಗೂ ಆಗೋಯ್ತು ಅಂತ ಕಾಣ್ತಾ ಇದೆ.